ನಮ್ಮನೆಗೂ ಬಂತು ಮಿನಿ AC. ಈ ಶೆಕೆಗಂತೂ ಹೇಳಿದ ಪ್ರಾಡಕ್ಟ್. ಫೈನಲಿ ನಮ್ಮ ಮನೆಗೂ ಬಂತು ಮಿನಿ AC. ಹೌದು, ನಾನು ಇತ್ತೀಚೆಗೆ ಒಂದು ವಿಡಿಯೋನ ಹಾಕಿದ್ದೆ ಮಿನಿ AC ಏರ್ ಕೂಲರ್ ಅಂತ. ಸೊ ಅದರ ಬಗ್ಗೆ ರಿವ್ಯೂ ಕೊಡಿ ಅಂತ ಕೆಲವರು ಕಮೆಂಟ್ಸ್ ಹಾಕಿದ್ರು. ಹಾಗೆ ಅದನ್ನ ನಾನು ಆರ್ಡರ್ ಮಾಡಿದ್ದೇನೆ. ಇವತ್ತು ಇದನ್ನ ಯೂಸ್ ಮಾಡಿ ನೋಡುವ, ನಿಜವಾಗ್ಲೂ ಇದು AC ತರನೇ ಇರುತ್ತಾ, ನಿಜವಾಗ್ಲೂ ನಮ್ಗೆ ಈ ಶೆಕೆಗೆ ಇದು ಯೂಸ್ ಆಗುತ್ತಾ ಅಂತ ರಿವ್ಯೂ ಮಾಡಿ ನೋಡುವ. ಓಕೆ, ಪ್ರಾಡಕ್ಟ್ ಬಾಕ್ಸ್ ಆಲ್ರೆಡಿ ನಾನು ಓಪನ್ ಮಾಡಿದ್ದೇನೆ. ತೋರಿಸಿ ಇಲ್ಲಿ ತೋರಿಸಿ. ಓಕೆ, ಈ ತರ ಇರುತ್ತೆ ಪ್ಯಾಕಿಂಗ್ ಎಲ್ಲ. ತೆಗೆಯುವ. ನೋಡಿ, ಈ ತರ ಇಡ್ಲಿಕ್ಕೆ ಇಲ್ಲಿ ಒಂದು ಇದು ಕೂಡ ಕೊಟ್ಟಿದ್ದಾರೆ, ಮ್ಯಾನ್ಯುವಲ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸಿ. ಇಲ್ಲಿ ಆಕ್ಚುಲಿ ನೀರು ಹಾಕ್ಲಿಕ್ಕೆ. ಸೊ ಇದು ವೈರ್ ಪ್ಲಗ್ ಇದು ಕೊಟ್ಟಿದ್ದಾರೆ ವೈರ್. ಸೊ ಇದನ್ನ ಇಲ್ಲಿ ಹಿಂಬದಿಯಲ್ಲಿ ಹಾಕ್ಲಿಕ್ಕೆ ವೈರನ್ನ. ಸೊ ಇದನ್ನ ಫಿಕ್ಸ್ ಮಾಡಿ ನೋಡುವ. ಇದಕ್ಕೆ ನೀರು ತುಂಬಲಿಕ್ಕೆ ಉಂಟು. ಸೊ ನಾನು ಇಲ್ಲಿ ಸ್ವಲ್ಪ ಕೋಲ್ಡ್ ನೀರೇ ತುಂಬ್ತೇನೆ. ಅಂದ್ರೆ ನಾವು ಕೂಲರ್ಗೆಲ್ಲ ಹೇಗೆ ಐಸ್ ನೀರು ಬೇಕಿದ್ರೆ ಐಸ್ ನೀರು ಹಾಕ್ಬೋದು, ಹಾಗೆ ಐಸ್ ನೀರು ಹಾಕಿದ್ರೆ ಒಳ್ಳೆ ಕೂಲ್ ಆಗ್ತದೆ. ಸೊ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟ ನೀರನ್ನೇ ಹಾಕುವ ಇದಕ್ಕೆ. ಓಕೆ, ಇದನ್ನೆಲ್ಲ ಫಸ್ಟಿಗೆ ಕ್ಲೀನ್ ಮಾಡಿ ಅಂತ ಹೇಳಿದ್ದಾರೆ, ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿ ಧೂಳೇನಾದ್ರೂ ಇದ್ರೆ. ಅದಾದ ನಂತರ ನೀರು ಹಾಕಿದ್ರೆ ಆಯ್ತು. ನೀರು ಹಾಕುವ ಇದಕ್ಕೀಗ ಕೋಲ್ಡ್ ವಾಟರ್ ಹಾಕ್ತಾ ಇದ್ದೇನೆ.
ಸಾಕು.
ಮುಚ್ಚುವ. ಓಕೆ, ಈಗ ವೈರ್ ಅನ್ನು ಸಹ ಹಾಕುವ. ವೈರ್ ಫಿಕ್ಸ್ ಮಾಡುವ, ಕೇಬಲ್ ಫಿಕ್ಸ್ ಮಾಡುವ. ಓಕೆ ನೋಡಿ, ಇದು ಆನ್ ಮಾಡಿದ್ವಿ. ಇದು ಸರಿ ಕೇಬಲ್ ಇಲ್ಲಿ ಸರಿ ಹಾಕಬೇಕು. ಸರಿ ಹಾಕಿದ್ರೆ ಇಲ್ಲಿ ಲೈಟ್ ಕಾಣ್ತದೆ ನೋಡಿ, ನೀರಲ್ಲಿ ಲೈಟ್ ಒತ್ತಿದ್ರೆ ಆನ್ ಆಗಿದೆ ಅಂತ ಅರ್ಥ. ಇನ್ನು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಯೂಸ್ ಮಾಡಿದ್ರೆ ಆಯ್ತು. ಸೊ ಇಲ್ಲಿ ಫ್ಯಾನ್ ಉಂಟು, ಫ್ಯಾನ್ ಇದು ಆನ್ ಮಾಡಬೇಕು. ಒಂದು ಸತಿ ಒತ್ತಿದ್ರೆ ಲೋ, ಇನ್ನೊಂದ್ ಸತಿ ಒತ್ತಿದ್ರೆ ಮೀಡಿಯಂ, ಮತ್ತೆ ಮೂರನೇ ಸತಿ ಒತ್ತಿದ್ರೆ ಫಾಸ್ಟ್. 1 2 3. ಸೊ ನಿಮ್ಗೆ ಯಾವ ಸ್ಪೀಡಲ್ಲಿ ಬೇಕೋ ಆ ಸ್ಪೀಡಲ್ಲಿ ಒತ್ತಬೇಕು. ನೋಡಿ, 1 ಫ್ಯಾನ್ ತಿರುಗ್ತಾ ಉಂಟು, ಸ್ಪೀಡ್ 2, 3. ಮತ್ತೆ ಇದು ಫಾಗ್ ಆಯ್ತಾ, ಇದಂದ್ರೆ ನಾವು ಇಲ್ಲಿ ಕೋಲ್ಡ್ ನೀರು ಹಾಕಿದೆ ಅಲ್ಲ, ಅದರಿಂದ ಫಾಗ್ ಬರ್ತದೆ ನೋಡಿ. ಇದು ಸಹ 1 2 3. ಸೊ ಇದು 3 ಒತ್ತಿದ್ರೆ ಇಲ್ಲಿ 3, ಇಲ್ಲಿ ಟೋಟಲಿ 5 ಉಂಟು ಫಾಗ್ ಬರುವಂತದ್ದು. ಇದರಲ್ಲಿ 3ರಲ್ಲಿ ಬರ್ತದೆ. ಮತ್ತೆ ಇಲ್ಲಿ ಲಾಸ್ಟ್ ಇದೊಂದು ಗಡಿಯಾರ ಲೆಕ್ಕದಲ್ಲಿ ಚಿಹ್ನೆ ಉಂಟಲ್ಲ, ಅದನ್ನು ಸಹ ಒತ್ತಬೇಕು. ಆಗ ಎಲ್ಲದರಲ್ಲಿ ಫಾಸ್ಟ್ ಆಗಿ ಬರ್ತದೆ. ಸೊ ಒಳ್ಳೇದುಂಟು. ಮತ್ತೆ ಇದು ಲೈಟ್ ಉಂಟಲ್ಲ, ನೈಟ್ ಟೈಮಲ್ಲೆಲ್ಲ ಯೂಸ್ ಆಗುತ್ತೆ. ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಲೈಟ್ ಬೀಳುತ್ತೆ. ಓಕೆ, ನೈಟ್ ಟೈಮಿಗೆಲ್ಲ ಇದನ್ನ ಯೂಸ್ ಮಾಡ್ಬೋದು. ಇದು ಒಬ್ಬರಿಗೆ ಯೂಸ್ ಮಾಡ್ಲಿಕ್ಕೆ ಬೆಸ್ಟ್ ಅಲ್ಲ?
ಹೌದು.
ಓಕೆ, ನಾನು ಸ್ವಲ್ಪ ಇಲ್ಲಿ ತೋರಿಸ್ತೇನೆ.
ಟೇಬಲ್ ಇಟ್ಟು ಚೇರ್ ಇಟ್ಟು ಕೂತ್ಕೊಂಡು ಒಳ್ಳೇದು.
ಹೌದು, ಮತ್ತೆ ಇದು ಫ್ಯಾನ್ ಸಹ ಆಚೆ ಈಚೆ ಮಾಡ್ಬೋದು, ನಿಮ್ಗೆ ಅಡ್ಜಸ್ಟ್ ಮಾಡ್ಬೋದು. ಓಕೆ, ಮತ್ತೆ ಇದಕ್ಕೆ ನಾವು ಅರ್ಧ ಲೀಟರ್ ನೀರು ಹಾಕಿದ್ದು, ಇದು 4 ಗಂಟೆವರೆಗೆ ಯೂಸ್ ಮಾಡ್ಬೋದಂತೆ. ಇದರಲ್ಲಿ ಒಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ಅಂದ್ರೆ ನಮ್ಗೆ ಕ್ಯಾರಿ ಮಾಡ್ಲಿಕ್ಕಿದ್ರೆ ಇಲ್ಲಿ ಸೈಡ್ಗೆ ಈ ತರ ಟ್ರಾವೆಲಿಂಗ್ ಮಾಡುವಾಗ ಇದನ್ನ ಕೊಂಡೋಗ್ಬೋದು ಈ ತರ.
ಬೆಲ್ಟ್ ಅನ್ನು ಫಿಕ್ಸ್ ಮಾಡ್ಬೋದು. ಇದು ಮಕ್ಕಳಿಗೆ ಸ್ಟಡಿ ಮಾಡಲಿಕ್ಕೆ ಮತ್ತೆ ಯಾವುದಕ್ಕೆ ಆಫೀಸ್ ಕೆಲಸದಲ್ಲೆಲ್ಲ, ಆಫೀಸಿಗೆಲ್ಲ ಕೊಂಡೋಗಕ್ಕೆ ಒಳ್ಳೆದುಂಟು. <laughs> ಈಗ ಯೂಸ್ ಮಾಡ್ತಾರೆ.
ಹಾ, ಒಳ್ಳೇದುಂಟು. ಒಬ್ಬರಿಗೆ ಒಬ್ಬರಿಗೆ ಯೂಸ್ ಮಾಡ್ಲಿಕ್ಕೆ ಒಳ್ಳೇದು.
ಒಬ್ಬರಿಗೆ ಯೂಸ್ ಮಾಡಿಕೊಳ್ಳಿ ಉಂಟಲ್ಲ. ಒಳ್ಳೆ ಫಾಗ್ ಒಳ್ಳೆ ಬರ್ತಾ ಉಂಟಾ? ಒಳ್ಳೆ ಐಸ್ ನೀರು ಹಾಕಿದ್ರೆ ಇದ್ರೊಳಗೆ.
ಕೋಲ್ಡ್ ನೀರು ಬೇಕು, ಹೌದು.
ಕೋಲ್ಡ್ ಆಗ್ತದಲ್ಲ. ಹೇಗೆ, ಇದನ್ನ ಪರ್ಚೇಸ್ ಮಾಡ್ಬೋದಾ ನಮ್ಮ ವ್ಯೂವರ್ಸ್?
ಒಬ್ಬರಿಗೆ ಯೂಸ್ ಆಗ್ತದೆ.
ಸಿಂಗಲ್ ಯೂಸ್ ಯಾರಿಗಾದ್ರೂ ಒಬ್ಬರಿಗೆ. ಅಂದ್ರೆ ಈಗ ಮಕ್ಕಳೀಗ ಸ್ಟಡಿ ಟೇಬಲ್ ಅಲ್ಲಿ ಏನಾದ್ರು ಹೋಮ್ವರ್ಕ್ ಎಲ್ಲ ಮಾಡುವಾಗ ಅವರಿಗೆ ಯೂಸ್ ಮಾಡ್ಬೋದು. ಮನೆಯಲ್ಲಿ ಅಡಿಗೆ ಮಾಡುವಾಗ ಸಹ ಕಿಚನ್, ಯಾಕಂದ್ರೆ ಮನೆಯಲ್ಲಿ ಎಲ್ಲ ರೂಮಲ್ಲಿ AC ಇರ್ತದೆ, ಕಿಚನ್ ಅಲ್ಲಿ AC ಇರುದಿಲ್ಲ. ಕಿಚನ್ ಅಲ್ಲಿ ಕೆಲಸ ಮಾಡುವಾಗ ಇದು ಬೆಸ್ಟ್ ಅಲ್ಲ, ಸೆಕೆ ಬರುವಾಗ. ಚೆನ್ನಾಗಿದೆ ಅಲ್ವಾ?
ಹೌದು.
ಸೊ ಥಮ್ಸ್ ಅಪ್ ಕೊಡ್ಬೋದಾ? ಪ್ರಾಡಕ್ಟ್ ಬೈ ಮಾಡ್ಬೋದಾ? Thumbs up.
ಮಾಡ್ಬೋದು.
ಓಕೆ.